ನಿನ್ನೆ ಬಿಜೆಪಿ ಟಿಕೆಟ್ ಅನೌನ್ಸ್ ಆಗಿದೆ ಸರ್. ಆರು ಜನ ಹಾಲಿ ಸಂಸದರಿಗೆ ಟಿಕೆಟ್ ಮಿಸ್ ಆಗಿದೆ.
ಆರಲ್ಲ, ನಾನು ಹತ್ತು ಅಂತ ಹೇಳಿದ್ದೀನಿ.
ಹಾ ಸರ್, ಇನ್ನು ಆಗುತ್ತೆ ಸರ್ ಆಗಿದ್ರೆ?
ನಾನು ಹತ್ತು ಅಂತ ಹಿಂದೆ ಹೇಳಿದ್ದೀನಿ.
ಹಾ ಸರ್.
ನನಗಿರೋ ಮಾಹಿತಿ ಪ್ರಕಾರ I stand by it.
ಹಾ ಸರ್.
ಅವ್ರ ಅವ್ರ ಪಾರ್ಟಿಯವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಮ್ಗೆ ಅದಕ್ಕೆ ಬೇಜಾರಿಲ್ಲ.
ತಮ್ಮ ಪ- ತಮ್ಮ ಪಕ್ಷ ಸೇರ್ಪಡೆ ಆಗ್ತಾರೆ ಯಾರಾದ್ರೂ ಸರ್?
ಟಿಕೆಟ್ ಕೈ ತಪ್ಪಿರೋರಲ್ಲಿ ಯಾರಾದ್ರೂ ಪಕ್ಷ ಸೇರ್ಪಡೆ ಆಗಂತ
ಈಗ ಈ- ಈಗ ನಾನು ಅದನ್ನ ಬಿಡಿಸಿ ಚರ್ಚೆ ಯಾರ್ಯಾರು ಏನೇನು ಬೇಕು ಅವರ ಮಾತುಗಳನ್ನ ಕೇಳ್ತಾ ಇದ್ದೀರಿ. ನಾನೀಗ ಸದ್ಯಕ್ಕೆ ನಾನು ಮಾತಾಡ
ಕೋಆಪರೇಷನ್ ಏನಾದ್ರು ಸಿಗುತ್ತಾ ಅಂತ ಸರ್ ತಮ್ಮ ಪಕ್ಷಕ್ಕೆ? ಕೋಆಪರೇಷನ್ ಏನಾದ್ರು ಸಿಗುತ್ತಾ ಅಂತ ಸರ್?
ಈಗ ನಾನು ಏನು ಮಾತಾಡಕ್
ನಿನ್ನೆ ಬಿಜೆಪಿ ಟಿಕೆಟ್ ಅನೌನ್ಸ್ ಆಗಿದೆ ಸರ್. ಆರು ಜನ ಹಾಲಿ ಸಂಸದರಿಗೆ ಟಿಕೆಟ್ ಮಿಸ್ ಆಗಿದೆ.
ಆರಲ್ಲ, ನಾನು ಹತ್ತು ಅಂತ ಹೇಳಿದ್ದೀನಿ.
ಹಾ ಸರ್, ಇನ್ನು ಆಗುತ್ತೆ ಸರ್ ಆಗಿದ್ರೆ?
ನಾನು ಹತ್ತು ಅಂತ ಹಿಂದೆ ಹೇಳಿದ್ದೀನಿ.
ಹಾ ಸರ್.
ನನಗಿರೋ ಮಾಹಿತಿ ಪ್ರಕಾರ I stand by it.
ಹಾ ಸರ್.
ಅವ್ರ ಅವ್ರ ಪಾರ್ಟಿಯವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಮ್ಗೆ ಅದಕ್ಕೆ ಬೇಜಾರಿಲ್ಲ.
ಈಗ
ತಮ್ಮ ಪ- ತಮ್ಮ ಪಕ್ಷ ಸೇರ್ಪಡೆ ಆಗ್ತಾರೆ ಯಾರಾದ್ರೂ ಸರ್?
ಟಿಕೆಟ್ ಕೈ ತಪ್ಪಿರೋರಲ್ಲಿ ಯಾರಾದ್ರೂ ಪಕ್ಷ ಸೇರ್ಪಡೆ ಆಗಂತ
ಈಗ ಈ- ಈಗ ನಾನು ಅದನ್ನ ಬಿಡಿಸಿ ಚರ್ಚೆ ಯಾರ್ಯಾರು ಏನೇನು ಬೇಕು ಅವರ ಮಾತುಗಳನ್ನ ಕೇಳ್ತಾ ಇದ್ದೀರಿ. ನಾನೀಗ ಸದ್ಯಕ್ಕೆ ನಾನು ಮಾತಾಡ
ಕೋಆಪರೇಷನ್ ಏನಾದ್ರು ಸಿಗುತ್ತಾ ಅಂತ ಸರ್ ತಮ್ಮ ಪಕ್ಷಕ್ಕೆ? ಕೋಆಪರೇಷನ್ ಏನಾದ್ರು ಸಿಗುತ್ತಾ ಅಂತ ಸರ್?
ಈಗ ನಾನು ಏನು ಮಾತಾಡಕ್
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.